So hello friends, welcome to my channel MS Vlogs. ಇವತ್ತಿನ ವ್ಲಾಗ್ನಲ್ಲಿ ನಾನು ಒಂದು ಹೇರ್ ಕೇರ್ಗಾಗಿ ಒಂದು ವಾಟರ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲನೇದಾಗಿ ನೀವು ಅಕ್ಕಿ ಮತ್ತು ಮೆಂತ್ಯಕಾಳು ಎರಡನ್ನೂ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇರುತ್ತೆ ಅದು ಯೂಸ್ ಮಾಡಿ. ಅಕ್ಕಿ ಮೇಯ್ನ್ ಇಂಗ್ರೀಡಿಯೆಂಟ್ ಇಲ್ಲಿ. ಅಕ್ಕಿನ ರಾತ್ರಿ ನೆನೆಸಿಟ್ಟು ಅದನ್ನ 24 ಅವರ್ಸ್ ಆದಮೇಲೆ ಹೇರ್ಗೆ ಅಪ್ಲೈ ಮಾಡೋದಂಥದ್ದು. ಇವಾಗ ಮಾರ್ನಿಂಗ್ ಆಯಿತು. ಮಾರ್ನಿಂಗ್ ಬೇಗ ಎದ್ದು ಫಸ್ಟು ಬಿಸಿನೀರು ಇಟ್ಕೊಂಡೆ. ಅಮ್ಮನೇ ದೋಸೆಗೆ ಇಟ್ಕೊಟ್ಟಿದ್ರು. ಹಿಟ್ಟನ್ನು ತಂದು ಉಪ್ಪಾಕಿ ಕಲಸಿಟ್ಟೆ. ನೆಕ್ಸ್ಟು ಇವಾಗ 6:30 ಆಗಿತ್ತು. 6 ಗಂಟೆಲಿ ಎದ್ದೆ, ಬಟ್ ಬೆಳಕೇ ಇರಲಿಲ್ಲ. ಅದಕ್ಕೆ ಭಯ ಆಗಿ ಹೊರಗಡೆ ಬರೋಕ್ಕೆ ಹೋಗಲ್ಲ ನಾನು ಒಬ್ಬೊಬ್ಬಳೇ, ಏನು ಕೂತ್ಕೊಂಡು ಕತ್ಲಲ್ಲಿ ಮಾಡೋದು ಅಂತ. ಈಗ 6:30ಲಿ ಹೊರಗಡೆ ಬಂದೆ, ಬೆಳಕಾಯಿತು. ಬಾಗಿಲೆಲ್ಲ ತೊಳೆದು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ, ಶುಕ್ರವಾರ ಮತ್ತು ಇವತ್ತು ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಲಕ್ಷ್ಮೀದೇವಿ ಜನಿಸಿದಂಥ ದಿನ ಅಂತನ ಹೇಳ್ತಾರೆ. ನೋಡೋಣ, ಇವತ್ತು ದೇವಸ್ಥಾನಕ್ಕೂ ಹೋಗಬೇಕಿತ್ತು. ಗುರು ರಾಘವೇಂದ್ರ ಮಠ ಏನಿದೆ ಅಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆನ ಮಾಡ್ತಿದ್ರು. ನಾವು ಅಲ್ಲಿಗೆ ಅವತ್ತು ದುಡ್ಡನ್ನು ಕೊಟ್ಬಿಟ್ಟು 101 ರೂಪಾಯಿನ ಒಂದು ಚೀಟಿ ಕೊಟ್ಟಿದ್ದರು, ಅದನ್ನು ಇಸ್ಕೊಂಡು ಬಂದಿದ್ವಿ. ಇವತ್ತು ಹೋಗೋಣ ಅಂತ ಹೇಳಿ ಫಸ್ಟು ಎಲ್ಲ ರೆಡಿ ಮಾಡೋಣ ಅಂತ ಫಸ್ಟು ಬಾಗಿಲೆಲ್ಲ ತೊಳೆದು ಹೊಸ್ಲಿಗೆ ರಂಗೋಲಿ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಕೂಡ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ದೇವ್ರ ಸಾಮಾನು ಕೂಡ ತೊಳಿಬೇಕಾಯಿತು. ನೀರು ಬಂತು. ನೀರು ಬಂದು ತುಂಬ ದಿನ ಆಗಿತ್ತು. ಸ್ವಲ್ಪ ನೀರಿಂದೇ ಪ್ರಾಬ್ಲಮ್ಮು ಇಲ್ಲಿ. ನೀರು ಬಂದ ತಕ್ಷಣ ನಾನು ಸಂಪ್ ನೀರೆಲ್ಲ ಯೂಸ್ ಮಾಡೋದಕ್ಕೆ ಹೋಗೋಲ್ಲ. ಮೀಟ್ರಿನಲ್ಲಿ ಏನು ಕಾವೇರಿ ನೀರು ಬರುತ್ತೆ ಅದನ್ನೇ ನಾನು ಡೈರೆಕ್ಟಾಗಿ ಬರೋದ್ರಲ್ಲೇ ತೊಳ್ಕೊತೀನಿ. ಫಸ್ಟಿಗೆ ಇಲ್ಲೆಲ್ಲ ಕ್ಲೀನ್ ಮಾಡಬೇಕಾದ್ರೇ ಅಲ್ಲೂ ಕೂಡ ಕಾಂಪೌಂಡನ್ನ ಕ್ಲೀನ್ ಮಾಡ್ಕೊತೀನಿ. ಅಲ್ಲಿ ವಾಶ್ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ಇದು ಹೊಸ್ಲಿಗೆ ಬಿಟ್ಟಿರೋಂಥ ರಂಗೋಲಿ ಸಿಂಪಲ್ಲಾಗಿ ಹಾಕೊತೀನಿ. ತುಂಬ ಏನು ಜಾಸ್ತಿ ಸ್ಪೇಸ್ ಕೂಡ ಇಲ್ಲ ಇಲ್ಲಿ, ತುಂಬ ಚಿಕ್ಕ ಸ್ಪೇಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಮನೆ ನೋಡಿದ್ರಂತೂ ಮೊದಲಿಗೆ ರಂಗೋಲಿ ಬಿಡೋದಕ್ಕೆ ಜಾಗ ಇದೆಯಾ ಅಂತ ನೋಡ್ಕೊತೀನಿ. ಅದೇ ನನಗೆ ಇಲ್ಲಿ ಒಂದು ದೊಡ್ಡ ಬೇಜಾರಾಗ್ಬಿಟ್ಟಿದೆ. ತುಂಬ ಚಿಕ್ಕ ಚಿಕ್ಕ ರಂಗೋಲಿ ನನಗೆ ಅಷ್ಟು ಬರೋದಿಲ್ಲ. ದೊಡ್ಡ ದೊಡ್ಡದಾದರೆ ಚೆನ್ನಾಗಿ ಬಿಡ್ತೀನಿ. ಸ್ಪೇಷಿಯಸ್ ಆಗಿದ್ದರೆ ನಮಗೆ ಕೂತ್ಕೊಂಡು ಬಿಡೋದು ಕೂಡ ಇಕ್ಕಟ್ಟು ಅನಿಸಲ್ಲ. ಇವಾಗ ಒಂದು ಚಿಕ್ಕ ರಂಗೋಲಿನ ನೋಡ್ಕೊಂಬನ್ನಿ ಹೇಗೆ ನಾನು ಸಿಂಪಲ್ಲಾಗಿ ಬಿಡ್ತೀನಿ ಅಂತ.
ಸೊ ಇಲ್ಲಿಗೆ ರಂಗೋಲಿ ಮುಗೀತು. ರಂಗೋಲಿ ಹೇಗಿತ್ತು ಅಂತ ಹೇಳಿ ಸಿಂಪಲ್ಲಾಗಿ ಹಾಕಿದ್ದೀನಿ. ರಂಗೋಲಿ ಎಲ್ಲ ಮುಗಿಸಿದ ಮೇಲೆ ಇನ್ನು ನೆಕ್ಸ್ಟು ಇಲ್ಲಿ ನಾನು ರಾತ್ರಿ ಒಂದು ಅಕ್ಕಿನ ನೆನೆ ಹಾಕಿದ್ದೆ ನೋಡಿ, ಅದನ್ನು ಫರ್ಮೆಂಟೆಡ್ ರೈಸ್ ವಾಟರ್ ಏನಿರುತ್ತೆ ಅದನ್ನು ಹೇರ್ಗೆ ಯೂಸ್ ಮಾಡ್ತೀನಿ. ಮೊದಲಿಗೆ ಅದನ್ನು ಮೆಂತ್ಯ ನೀರನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಅದನ್ನೇನು ಮಾಡ್ತೀನಿ, ಮೆಂತ್ಯನ ಅಲ್ಲಿಗೆ ಹಾಕಿ ಇಟ್ಬಿಡ್ತೀನಿ. ನಾನು ಹೇರ್ ವಾಶ್ ಮಾಡಬೇಕಾದ್ರೆ ಈ ರೀತಿ ಇಟ್ಕೊಂಡು ಇದನ್ನು ಬಿಸಿ ನೀರು ಮಿಕ್ಸ್ ಮಾಡ್ಕೊಳ್ಳೋದು, ಇದಕ್ಕೆ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದು. ಇದು ಹಾಕಿದ ಮೇಲೆ ಶಾಂಪೂನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು, ಲಾಸ್ಟ್ನಲ್ಲಿ ಹಾಕಬೇಕು. ಇದನ್ನು ತಲೆಯಲ್ಲಿ ಒಂದೆರಡು ಜಗಷ್ಟು ನೀರು ಹಾಕ್ಕೊಂಡ್ರೆ ಮುಗೀತು. ಎಲ್ಲ ಸ್ನಾನ ಮುಗಿಸಿ ಬಂದು ಮೊದಲಿಗೆ ನಾನು ತಿಂಡಿ ಮಾಡ್ಲಿಕ್ಕೆ ಬಂದೆ. ತಿಂಡಿಗೆ ಇವತ್ತು ಹೀರೆಕಾಯಿ ಇತ್ತು, ಹೀರೆಕಾಯಿ ಕರಿ ಮತ್ತು ದೋಸೆ ಮಾಡ್ಕೊಂಡಿದ್ದೆ. ಅಮ್ಮನೇ ದೋಸೆ ಹಿಟ್ಟು ಕೊಟ್ಟು ಕಳಿಸಿದ್ರು. ಸೊ ಇದನ್ನು ಆಲ್ರೆಡಿ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ಹೀರೆಕಾಯಿ ಕರಿ ಮಾಡೋದು ಅಂತ. ಡಿಫ್ರೆಂಟ್ ಯಾವುದಾದ್ರೂ ಮಾಡಿದಾಗ ನಾನು ತೋರಿಸ್ತೀನಿ, ಬಟ್ ಹಾಕಿರೋದನ್ನೇ ಮತ್ತೆ ಯಾಕೆ ಅಂತ ಹೇಳಿ ನಾನು ತೋರಿಸಿಲ್ಲ ಇದರಲ್ಲಿ. ಬೇಕು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಬೋದು. ಸಿಂಪಲ್ಲಾಗಿ ಇದರಲ್ಲಿ ಜಸ್ಟ್ ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡದೆ ಇರಲಿ ಅಂತ ಹೇಳಿ. ಈ ಹೀರೆಕಾಯಿ ಗೊಜ್ಜು ಚಪಾತಿಗಾಗಲಿ ದೋಸೆಗಾಗಲಿ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹೀರೆಕಾಯಿ ಗೊಜ್ಜೆಲ್ಲ ಮಾಡಿ ಮುಗಿಸಿದ ನೆಕ್ಸ್ಟು ನಾನು ದೇವ್ರ ಮನೆಗೆ ದೇವ್ರ ಪಾತ್ರೆ ತೊಳಿಲಿಕ್ಕೆ ಹೋದೆ. ದೇವ್ರ ಪಾತ್ರೆ ತೊಳಿಲಿಕ್ಕಂತೂ ನನಗೆ ಒಂದು ದಿನವೇ ಬೇಕು ಅಂತಲೇ ಹೇಳ್ಬೋದು. ಅಷ್ಟು ನನಗೆ ತುಂಬಾ ಸ್ಲೋ ನಾನು ಅದರಲ್ಲಿ ಅಂತಲೇ ಹೇಳ್ಬೋದು. ಹೇಗೆ ಅಂದರೆ ಒಂದೊಂದನ್ನು ಕೂಡ ತುಂಬಾ ಉಜ್ತಾ ಕೂತ್ಕೊಂಡ್ಬಿಡ್ತೀನಿ. ಸುಮಾರು ನಾನು 9 ಗಂಟೆಗೆ ಕೂತವಳು 12, 12:30 ಆಯಿತು. ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು, ಅವರು ದೇವ್ರ ಮನೆಯೆಲ್ಲ ಒರೆಸ್ಕೊಟ್ರು. ಅದು ವೀಡಿಯೋನೇ ಮಾಡ್ಕೊಳ್ಳೋದು ಮರ್ತ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ನೋಡಿ, ದೀಪಗಳನ್ನ ಈ ರೀತಿ ಒರೆಸ್ಕೊಳ್ಳೋದನ್ನು ಮರಿಬೇಡಿ. ಯಾಕೆ ಅಂದರೆ ಪೇಪರಿಂದ, ಟಿಶ್ಯೂ ಪೇಪರಿಂದ ಯಾವುದರಿಂದನಾದರೂ ಒರೆಸ್ಕೊಳ್ಳಿ, ಅದರಿಂದ ದೀಪ ಅರ್ಧ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಡಿಫಿಕಲ್ಟ್ ಆಗುತ್ತೆ. ಮತ್ತು ಈ ರೀತಿ ಎಲ್ಲ ಅರಿಶಿನ ಕುಂಕುಮ ಅಕ್ಕಿ ಎಲ್ಲನೂ ಎತ್ತಿಟ್ಬಿಡ್ತೀನಿ. ಎತ್ತಿಟ್ಟು ಇಲ್ಲಿ ನೋಡಿದ್ರಲ್ಲ, ಇದು ಹೊರಗಡೆನಲ್ಲಿ. ಇಲ್ಲಿ ಬಂದು ನಾನು ಎಲ್ಲನೂ ಸಬೀನ ಮತ್ತು ಹುಣಸೆಹಣ್ಣು ಇವೆರಡನ್ನು ಬಿಟ್ಟರೆ ಬೇರೆ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಎಲ್ಲನೂ ವಾಶ್ ಮಾಡಾದ್ಮೇಲೆ ಒಂದು ಡ್ರೈ ಕ್ಲಾತಿಂದ ಎಲ್ಲನೂ ನಾನು ನೀಟಾಗಿ ಡ್ರೈ ಮಾಡಿ ಒರೆಸಿ ಇಟ್ಕೊತೀನಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒರೆಸಿಟ್ಕೊಳ್ಳೋದ್ರಿಂದ ನೀರಿನ ಕಲೆಗಳು ಬೀಳೋದಿಲ್ಲ ದೇವ್ರ ಪಾತ್ರೆ ಮೇಲೆ. ತುಂಬಾ ದಿನ ಆದ್ರೂ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಎಲ್ಲನೂ ಒರೆಸಿ ಇಟ್ಟಾಯಿತು. ಒಂದು ಬಟ್ಟೆ ಕೆಳಗಿಟ್ಟಿದೆ, ಇನ್ನೊಂದು ಪಂಚೆ ಬಟ್ಟೆ ಇಟ್ಕೊಂಡಿದ್ದೀನಿ. ಅದನ್ನು ಸ್ನಾನ ಮಾಡಿದ ತಕ್ಷಣ ಅದನ್ನು ಒದ್ದೆ ಮಾಡಿ ತೊಳೆದು ಇಟ್ಬಿಟ್ರೆ ಅದು ಒಣಗಿರುತ್ತೆ. ಅದನ್ನು ಎಲ್ಲ ಒರೆಸ್ಲಿಕ್ಕೆ ಯೂಸ್ ಮಾಡ್ತೀನಿ. ಇನ್ನು ಶಿವಲಿಂಗ ಇದನ್ನು ಸ್ವಲ್ಪ ನೋಡಬೇಕು ಫ್ರೆಂಡ್ಸ್, ಆದಷ್ಟು ಬೇಗ ಇದಕ್ಕೆ ಅವಕಾಶ ಆದರೆ ಸಾಕು. ಸ್ವಲ್ಪ ಬಿರುಕಾಗಿ.
ಇದೆ. ಅದಕ್ಕೆ ತುಂಬ ಮನಸ್ಸು ಒಪ್ತಾ ಇಲ್ಲ. ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಾಯಿಲ್ಲ. ದೇವರೇ ದಾರಿ ತೋರಿಸ್ಬೇಕು. ನನಗೆ ಬಂದಂಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ ನಮ್ಮ ಅತ್ತೆ ಹತ್ರ ತಿಳ್ಕೊಂಡು. ಶಿವಲಿಂಗಕ್ಕೆ ಯಾವತ್ತಾದರೂ ಅಷ್ಟೇ ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮನ ಇಡೋದಕ್ಕೆ ಹೋಗಬೇಡಿ. ನಾನು ಇಲ್ಲಿ ವಿಭೂತಿ ಮತ್ತು ಗಂಧನ ಇಟ್ಕೊಂಡಿದ್ದೀನಿ, ಅದೆರಡೇ ಇಡೋದು. ಮಹದೇಶ್ವರ ಫೋಟೋಗಾಗಲಿ, ಶಿವಲಿಂಗ ಫೋಟೋ ಆಗಲಿ, ಶಿವ ಪಾರ್ವತಿರೋ ಫೋಟೋಗಾಗಲಿ ನಾನು ಇಡೋದಿಲ್ಲ. ಹೆಣ್ಣು ದೇವರಿಗಾಗಲಿ ಬೇರೆ ದೇವರಿಗೆಲ್ಲ ಇಡ್ತೀನಿ. ಇಲ್ಲಿ ಗಣೇಶನಿಗೂ ಕೂಡ ಇಟ್ಟಿದ್ದೀನಿ. ನೆಕ್ಸ್ಟು ಕಳಸ, ಎಲೆ ಕಳಸ. ಇದು ಎಲೆ ಕಳಸಕ್ಕೂ ಕೂಡ ಅಷ್ಟೇ ವಿಭೂತಿ ಮತ್ತು ಗಂಧನ ಇಡ್ತಾಯಿದ್ದೀನಿ. ನೋಡಿ, ನನಗೆ ಮೂರು ಬೆರಳಲ್ಲಿ ಹಚ್ಚಕ್ಕೆ ಬರಲ್ಲ, ಒಂದೊಂದಾಗಿ ಇಟ್ಕೊತೀನಿ. ನೆಕ್ಸ್ಟು ಇಲ್ಲಿ ನಾನು ದೀಪಕ್ಕಾಗಿ ಗಂಧ ಮತ್ತು ಕುಂಕುಮನ ಇಟ್ಕೊತೀನಿ. ಸೊ ಅದಕ್ಕೆ ಗಂಧ ಮತ್ತು ಕುಂಕುಮನ ಇಟ್ಕೊತೀನಿ. ಅದೆಲ್ಲ ಇಟ್ಟಾದ ನಂತರ ಇನ್ನು ಎಲ್ಲನೂ ದೇವ್ರ ಮನೆಗೆ ಜೋಡಿಸ್ಕೊಬೇಕು. ಜೋಡಿಸ್ಬಿಡ್ತೀನಿ. ಹೂವು ಎಲ್ಲ ಹಸ್ಬೆಂಡ್ ಇಡ್ತಾರೆ. ಅಲ್ಲಿ ತನಕ ಪಾಪಗೆ ದೋಸೆ ಮಾಡಿಕೊಡ್ತೀನಿ. ನಾನು ಇನ್ನು ಮಿಕ್ಕಿದ ಕೆಲಸ ಮುಗಿಸೋ ಅಷ್ಟರಲ್ಲಿ ಅವರು ಪಾಪಗೆ ತಿಂಡಿ ತಿನ್ನಿಸ್ತಾರೆ. ಇವಾಗ ಫಸ್ಟು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಇದೆಲ್ಲ ಮುಗಿಯೋ ತನಕ 12, 12:30 ಆಗೋಯ್ತು. ನಾವು ಇಲ್ಲಿ ಸತ್ಯನಾರಾಯಣ ಪೂಜೆಗೆ ಅಂತ ಮಠದಲ್ಲಿ ದುಡ್ಡನ್ನು ಕೊಟ್ಬಿಟ್ಟು ಬಂದಿದ್ವಿ ಅನ್ನುವಲ್ಲ, ಅದಕ್ಕೆ ಹೋಗ್ಬೇಕಿತ್ತು. ತುಂಬಾ ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ನಾವು ಹೋಗೋ ತನಕ ಪೂಜೆ ಸುಮಾರು ಮುಕ್ಕಾಲು ಭಾಗ ಮುಗ್ದೇ ಹೋಗಿತ್ತು. ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ, ಹೇಗಿತ್ತು ಅಂತ ನೋಡ್ಕೊಂಬನ್ನಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಅದೃಷ್ಟನೋ ಏನೋ ಇವತ್ತು ನಮಗೆ ಅವ್ರ ದರ್ಶನ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಈಗ ಪೂಜೆ ಹೇಗಿತ್ತು ಅಂತ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ.
ಸೊ ಇಲ್ಲಿಗೆ ಪೂಜೆ ಎಲ್ಲ ಮುಗೀತು. ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಲಾಸ್ಟ್ ಒಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಶಾರ್ಟ್ಸ್ಗೆ ಅಂತ ಇದನ್ನು ವೀಡಿಯೋ ಮಾಡಿಕೊಂಡೆ, ಬಟ್ ಏನು ಮಾಡೋದಕ್ಕಾಗಲ್ಲ, ಇದಕ್ಕೊಂದು ಆ್ಯಡ್ ಮಾಡೋಣ ಅಂತ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿತ್ತು. ಹೇಗಿತ್ತು ನನ್ನ ಪೂಜೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ಸತ್ಯನಾರಾಯಣ ಪೂಜೆಗೆ ಹೋಗಿದ್ನಲ್ಲ, ಅಲ್ಲಿ ದಿನ ಹಾಕ್ತೀನಿ. ತಿಂಡಿ ಮುಗಿಸ್ಕೊಂಡು ಇನ್ನು ನಾವು ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಆಫ್ಟರ್ ವಾಶ್ ಹೇರು ತುಂಬಾ ಸ್ಮೂತಾಗಿತ್ತು, ಅದನ್ನೇ ತೋರಿಸೋಣ ಅಂತ ಇದೊಂದು ಕ್ಲಿಪ್ನ ಆ್ಯಡ್ ಮಾಡಿದೆ. ಅಲ್ಲಿಂದ ಬಂದು ಹಾಗೆ ಹಣ್ಣು ತಂದಿದ್ವಿ, ಕಲ್ಲಂಗಡಿ ಹಣ್ಣನ್ನು. ಅದಕ್ಕೆ ಪೆಪ್ಪರ್ ಪೌಡ್ರು ಮಿಕ್ಸ್ಚರ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಹಣ್ಣು ಅಂತಲೇ ಹೇಳ್ಬೋದು. ಸ್ವೀಟ್ ಇಲ್ಲ ಅಂದ್ರೂ ಕೂಡ ಉಪ್ಪಿನ ಟೇಸ್ಟಿಂದಾಗಿ ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಸೊ ಇವಾಗ ಎಲ್ಲ ಹೊರಗಡೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದು ಮುಗೀತು. ಮತ್ತು ಅಲ್ಲೇ ಹಾಗೆಯೇ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ಏನೇನು ಸಾಮಾನು ಬೇಕು, ಸ್ವಲ್ಪ ಸಾಮಾನು ತರಬೇಕಿತ್ತು ಮನೆಗೆ, ತಗೊಂಡು ಬಂದ್ಬಿಟ್ಟೆ.
ನೋಡಿ, ಒಂದು ಅರ್ಧ ಕೆಜಿ ಶಾವಿಗೆ. ಇದೊಂದು ಚಿಕ್ಕ ಪ್ಯಾಕೆಟ್ ಇತ್ತು, ನೋಡೋಣ ಟ್ರೈ ಮಾಡೋಣ ಅಂತ. ನಾನು ಡೀಪ್ ಫ್ರೈದು ಅಷ್ಟು ಏನೂ ಪ್ರಿಫರ್ ಮಾಡಲ್ಲ, ಬಟ್ ಇಷ್ಟ ಆಯಿತು, ಚಿಕ್ಕದಾಗಿತ್ತಲ್ಲ ಅಂತ ಹೇಳಿ 10 ರುಪೀಸ್ ಇದಕ್ಕೆ ಇದೊಂದು ತಗೊಂಡು ಬಂದೆ. ಮತ್ತು ಹಸಿರು ಕಾಳು ಹಾಫ್ ಕೆಜಿ, ಅವರೆಕಾಳು ಸ್ವಲ್ಪ ಇತ್ತು ಮನೇಲಿ, ಅದಕ್ಕೆ ಒಂದು ಕಾಲು ಕೆಜಿ ತಗೊಂಡೆ. ಮತ್ತು ಪುಳಿಯೋಗರೆ. ಪುಳಿಯೋಗರೆಯಲ್ಲಿ ನಾನು ತುಂಬಾ ನನಗೆ ಇಷ್ಟ ಆಗೋವಂಥದ್ದು ಮತ್ತು ಎಲ್ರಿಗೂ ಕೂಡ ಇದನ್ನು ಯೂಸ್ ಮಾಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗಣೇಶ ಪುಳಿಯೋಗರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಬೆಲ್ಲ, ಆಲ್ಮೋಸ್ಟ್ ಟೀ ಜ್ಯೂಸ್ ಎಲ್ಲದಕ್ಕೂ ನಮ್ಮ ಮನೇಲಿ ಬೆಲ್ಲ ತುಂಬಾ ಬೇಕು. ನೆಕ್ಸ್ಟು ಸೂಜಿ ರವೆ, ಇದು ಓಪನ್ ಆಗಿಬಿಡುತ್ತೆ ಅನಿಸುತ್ತೆ. ಒಂದು ಹಾಫ್ ಕೆಜಿ ತಗೊಬಂದೆ. ಒಂದು ಹೂ ಕಟ್ಟಲಿಕ್ಕೆ ದಾರ ಇರಲಿ ಅಂತ ಹೇಳಿ ತಂದೆ. ನೆಕ್ಸ್ಟ್ ಬಂದು ಬನ್ಸಿ ರವೆ, ಇದೊಂದು ಹಾಫ್ ಕೆಜಿ. ಬೇಳೆ, ಕ್ರಿಸ್ಟಲ್ ಸಾಲ್ಟ್ ಅಂದರೆ ಹರಳುಪ್ಪು ಕಲ್ಲುಪ್ಪು ಅಂತ ಏನು ಹೇಳ್ತೀವಿ, ಅದೊಂದು 1 kg. ಮತ್ತು ಪಾಪು ಮ್ಯಾಗಿ ಬೇಕಂತಿದ್ದ, ಅವನಿಗೆ 2 ಪ್ಯಾಕೆಟು. ಜಾಸ್ತಿ ನಾನು ಮ್ಯಾಗಿ ಯೂಸ್ ಮಾಡಲ್ಲ, ಬಟ್ ಅವ್ನು ತುಂಬ ಹಠ ಮಾಡಿದಾಗ ಮಾತ್ರ ತಂದು ಕೊಡ್ತೀನಿ. ಅದು ತರಕಾರಿ ಹಾಕಿನೇ ತಿನ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ಒಂದು ಕೈ ಎಣ್ಣೆ, ಇನ್ನು ಬೇಸಿಗೆಗಾಲ ಅಂದಮೇಲೆ ಇರಲೇಬೇಕು. ಒಂದು ಸ್ಕ್ರಬ್ಬರು 2 ಇರುತ್ತೆ, 2 ಇರುತ್ತೆ, 10 ರೂಪಾಯಿ ಇದು ಒಂದು. ಮತ್ತು ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಹೋದಾಗೆಲ್ಲ ನಾನು ಎರಡೆರಡನ್ನ ತಂದು ಇಟ್ಕೊಂಡ್ಬಿಡ್ತೀನಿ. ಎರಡು ಒಂದೊಂದು ಥರದ್ದು ತಂದಿದ್ದೀನಿ, ಒಂದೇ ಥರದ್ದು ತಂದಿಲ್ಲ. ಇದೆರಡು ಇನ್ನೊಂದು 4 ಪ್ಯಾಕೆಟ್. ಮತ್ತು ಹೋದಾಗೆಲ್ಲ ನನಗೊಂದು ಅರಿಶಿನ ಪ್ಯಾಕೆಟ್ ಇರಲೇಬೇಕು, ಹೊಸ್ಲಿಗಾಗಲಿ ಅಡುಗೆಗಾಗಲಿ ಯೂಸ್ ಮಾಡೋದಕ್ಕೆ ಯಾವ್ದು ಸಿಗುತ್ತೋ ಅದು ತರ್ತೀನಿ. ಒಂದು ಜೀರಿಗೆ ಪ್ಯಾಕೆಟು ಮತ್ತು ಒಂದು ಸಾಸಿವೆ, ಇಷ್ಟು ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ತಂದಿದ್ದು. ಇಷ್ಟು ಎಲ್ಲ ನೀವು ಪೂರ್ತಿ ಇದು ಮಂತ್ಲಿ ಗ್ರೋಸರಿ ಅಂದ್ಕೋಬೇಡಿ, ಇದು ಜಸ್ಟ್ ನನಗೆ ಏನೇನು ಖಾಲಿ ಆಗುತ್ತೋ ಅದನ್ನು ತಂದು ಇಟ್ಕೊಳ್ಳೋದನ್ನೇ ನಾನು ಪ್ರಿಫರ್ ಮಾಡ್ತೀನಿ. ಯಾಕೆಂದರೆ ನನಗೆ ಅಷ್ಟು ಗೊತ್ತಾಗಲ್ಲ, ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಗೊತ್ತಾಗಲ್ವೋ ಇಲ್ಲ. ಒಂದೆರಡು ಸಲ ತಂದೆ ಎಲ್ಲೊಂದು ಲಿಸ್ಟ್ ಮಾಡಿಕೊಂಡು, ಬಟ್ ಅದೇನಾಯಿತು ಅಂದರೆ ಕಾಳೆಲ್ಲ ಸ್ವಲ್ಪ ಹುಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಏನು ಮಾಡಿದೆ, ಆ ರೀತಿ ಬೇಡ, ಏನೇನು ಖಾಲಿ ಆಗುತ್ತೋ ಅದನ್ನ 15 ಡೇಸ್ಗೆ ಒನ್ಸು ಹೋಗಿ ತರೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಪ್ಲೀಸ್ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ನಿಮಗೆ ನೆನಪಿಸ್ಬೇಕಾಗಿರೋದು ಏನು ಅಂದರೆ, ನೀವು ವಿಡಿಯೋನ ಇಲ್ಲಿ ತನಕ ನೋಡಿದರೆ ತುಂಬ ಜನ ಇಷ್ಟಪಟ್ಟು ವಿಡಿಯೋನ ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿತಾ ಇದ್ದೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. Thank you, bye bye.